ಅಥಣಿಯಲ್ಲಿ ಅದ್ಧೂರಿಯಾಗಿ ಜರುಗಿದ ಕಾಯಕಯೋಗಿ ಶಿವಶರಣ ಶ್ರೀ ನೂಲಿ ಚಂದಯ್ಯನವರ ಜಯಂತಿ. ಅಥಣಿ ಪಟ್ಟಣದಲ್ಲಿ ದಿನಾಂಕ 19/8/2025ರಂದು ಬೆಳಗ್ಗೆ ಕಾಯಕಯೋಗಿ ಶಿವಶರಣ ಶ್ರೀ ನೂಲಿ ಚಂದಯ್ಯನವರ 918ನೇ ಜಯಂತಿಯನ್ನು ನೂಲಿ ಚಂದಯ್ಯನವರ ಸರ್ಕಲ್ನಲ್ಲಿ ಸಮಾಜದ ಎಲ್ಲ ಹಿರಿಯರು ಸೇರಿ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ಹಾಗೂ ವಾದ್ಯ ಮೇಳಗಳೊಂದಿಗೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಈ ಅದ್ಧೂರಿ ಜಯಂತಿಯ ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಅನಿಲ್ ಭಜಂತ್ರಿ ಹಾಗೂ ಸಮಾಜದ ಮುಖಂಡರುಗಳಾದ ಶಶಿ ಭಜಂತ್ರಿ, ಶಿವಶಂಕರ್ ಭಜಂತ್ರಿ, ವಸಂತ್ ಭಜಂತ್ರಿ, ಬಸವರಾಜ್ ಭಜಂತ್ರಿ, ಗೋಪಾಲ್ ಭಜಂತ್ರಿ, ಶಿವ ಭಜಂತ್ರಿ, ನಾಗೇಶ್ ಭಜಂತ್ರಿ, ಉಮೇಶ್ ಭಜಂತ್ರಿ, ಪ್ರಕಾಶ್ ಭಜಂತ್ರಿ, ಗೋಪಾಲ್ ಭಜಂತ್ರಿ, ಮನೋಹರ್ ಭಜಂತ್ರಿ, ಶ್ರೀನಾಥ್ ಭಜಂತ್ರಿ, ಸಂಜು ಭಜಂತ್ರಿ, ಮುರಗಪ್ಪ ಭಜಂತ್ರಿ, ಮುತ್ತು ಭಜಂತ್ರಿ, ಮಾರುತಿ ಮಾನೆ, ಪ್ರಕಾಶ್ ಭಜಂತ್ರಿ, ಸಂಘು ಭಜಂತ್ರಿ, ತಮ್ಮಣ್ಣ ಭಜಂತ್ರಿ, ಬಸು ಭಜಂತ್ರಿ, ಗಣೇಶ್ ಭಜಂತ್ರಿ, ರಾಹುಲ್ ಅಥಣಿ, ಗೋಪಾಲ್ ಭಜಂತ್ರಿ, ಶ್ರೀಧರ್ ಭಜಂತ್ರಿ, ಪರಶುರಾಮ್ ಭಜಂತ್ರಿ ಸೇರಿದಂತೆ ಇನ್ನು ಅನೇಕ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ಆಶೀರ್ವಾದ ಸದಾ ನಿಮ್ಮ ಮ್ಯಾಗ ಇರ್ತೈತಿ. ಇದು 918ನೆಯ ಜಯಂತಿ ಉತ್ಸವ. ಈ ಶರಣರು ಎಂತ ಶರಣರಪ್ಪ ಅಂತಂದ್ರ 12ನೇ ಶತಮಾನದ ಬಸವಣ್ಣನವರ ಸಮಕಾಲೀನವರ ಶರಣರು. ಅವರು ಬಸವಣ್ಣವರಿಗೆ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ರು ಇವರು. ಆಕ್ಚುಲಿ ಅವರು ಬಹಳ ಪವಾಡಗಳು ಅದಾವು, ಎಲ್ಲ ಹೇಳ್ಕೊತ ಕೂತ್ರ ಇಲ್ಲ ನಿಮ್ಗೆಲ್ಲ ಬಟ್ಟಿ ಓದಿ ಗೊತ್ತೈತಿ. ಅದ ಅಂತ ಶರಣರ ಸಮಾಜದೊಳಗ ನಾವು ಹುಟ್ಟಿದ್ವಿ ಅಂತಂದ್ರೆ ನಾವು ಹೆಮ್ಮೆ ಪಡ್ಬೇಕು. ಅದಕ್ಕೆ ನಾವು ಯಾವತ್ತು ಒಗ್ಗಟ್ಟಾಗಿ ಕೆಲಸಗಳನ್ನು ಮಾಡ್ಕೋತಾ ಹೋಗೋಣ ಅಂತ ಹೇಳಿ ಎಲ್ಲ ಯುವಕರಾಗ್ಲಿ ಹಿರಿಯರಿಗಾಗ್ಲಿ ಎಲ್ಲ ಬಂದಿರತಕ್ಕಂತ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ನಾವು ಈ ಒಂದು ಜಯಂತಿಯ ಉತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೂ ಸುಸ್ವಾಗತವನ್ನು ಕೇಳ್ತೇನೆ. ಹಾಗೂ ಸಂಪಾದಕರಾದ ರಾಜೇಂದ್ರ ಮಹೇಂದ್ರ ರಾಜಂಗಳಿ ಅವರಿಗೆ, ಅವ್ರ ಕೋಟೆ ಅವರಿಗೆ ತುಂಬ ಹೃದಯದ ಸ್ವಾಗತ. ಹಾಗೂ ಈ ಒಂದು ನಮ್ಮ ಈ ಜಯಂತಿಗೆ ಒಂದು ಬೇಂಡ್ ಬಜ ಬಂದಿದೆ, ಬಹಳ ಉತ್ತಮ ಬೇಂಡ ಇದು. ಕಿಲ್ಲೆ ಮಚ್ಚೇಂದ್ರಗಢದ ಬೇಂಡ. ಈ ಒಂದು ಬೇಂಡದ ಸಂಗೀತವನ್ನು ಎಲ್ಲರೂ ಶಾಂತ ರೀತಿಯಿಂದ ಕೇಳೋಣ. ಎಲ್ಲ ನಮ್ಮ ಕುಳುರುಗಳು ಕುಳುರ ಶಾಂತ ರೀತಿಯಿಂದ ಕೇಳ್ಕೊಂಡು ಅದನ್ನ ಸಂಗೀತನ ಮತ್ತು ಸುಮ್ಮ ಹುಯಿ ಹುಯಿ ಡ್ಯಾನ್ಸ್ ಗಿನ್ಸ್ ಅಂತದೆಲ್ಲ ಸೇರಿ ಟೈಮ್ ಶೇಗು ಕೇಳ್ಕರ ಟೈಮ್ ಎಲ್ಲ ಶಾಂತ ರೀತಿಯಿಂದ ಕೇಳ್ಕೊಂಡು ನನ್ನ ಅನಿಸಿಕೆಗಳನ್ನು ಈ ಸಮಯದಲ್ಲಿ ಮುಕ್ತಾಯ ಮಾಡ್ತೇನೆ. ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಕೊರವ ಸಮಾಜಕ್ಕೆ.
ಎಲ್ಲರೂ ಈ ಕಡೆ ಬರ್ರಿ ಮುಂದೆ ಹುಡುಗರೇ. ಗಜಾನನ.
ಆತೇನ್ರಿ ಸರಿ ಅಣ್ಣ ಹೋ ಎಂದಡೆ ಈ ಕಡೆ ನೋಡ್ರಿ, ಹಂಗ ಈ ಕಡೆ ನೋಡ್ರಿ.